ಬೆಳಗಾವಿಯ ಕನ್ನಡಿಗ ಸಾರಿಗೆ ಇಲಾಖೆಯ ಬಸ್ ಕಂಡಕ್ಟರ್ ಮೇಲೆ ಮರಾಠಿಗರು ಮಾಡಿದ ಹಲ್ಲೆಗೆ ಕರುನಾಡಿನಲ್ಲಿ ಪ್ರತಿಭಟನೆಯ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಎಂಇಎಸ್ ಪುಂಡರ ಅಟ್ಟಹಾಸಕ್ಕೆ ತಕ್ಕ ಪಾಠ ಕಲಿಸಲಿಕ್ಕೆ ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಕನ್ನಡಿಗರ ತಂಟೆಗೆ ಬಂದ್ರೆ ತಕ್ಕ ಶಾಸ್ತಿ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಬೀದಿಗಿಳಿದು ಆರ್ಭಟಿಸುತ್ತಿದ್ದಾರೆ. ಇನ್ನು ಕನ್ನಡದ ಕಟ್ಟಾಳು Vatal Nagaraj ಮಾರ್ಚ್ 22ಕ್ಕೆ ರಾಜ್ಯಾದ್ಯಂತ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಆದರೆ ಇದರ ಮಧ್ಯೆ ಕರ್ನಾಟಕ ಬಂದ್ಗೆ ಪರೀಕ್ಷೆ ಅಡ್ಡಿಯಾದಂತೆ ಕಾಣ್ತಾ ಇದೆ. ಮಾರ್ಚ್ 22ರಂದು SSLC ಪರೀಕ್ಷೆ ಇದೆ. ಹೀಗಾಗಿ Vatal Nagaraj ಕರೆ ಕೊಟ್ಟಿರುವ ಕರ್ನಾಟಕ ಬಂದ್ ವಿಷಯದಲ್ಲಿ ಇದೀಗ ಗೊಂದಲ ಮೂಡ್ತಾ ಇದೆ. ಆದರೆ Vatal Nagaraj ಮಾತ್ರ ಮಾರ್ಚ್ 22ಕ್ಕೆ ಕರ್ನಾಟಕ ಬಂದ್ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಕರ್ನಾಟಕಕ್ಕಾಗಿ, ಕನ್ನಡಿಗರ ಗೌರವಕ್ಕಾಗಿ, ಕನ್ನಡಿಗರ ಶಕ್ತಿಗಾಗಿ ಅಂತ ಗಟ್ಟಿ ಧ್ವನಿಯಲ್ಲಿ ತಮ್ಮದೇ ಶೈಲಿಯಲ್ಲಿ ಹೇಳಿದ್ದಾರೆ. ಆದರೆ ಅದೇ ದಿನ SSLC ಪರೀಕ್ಷೆ ಇರೋದ್ರಿಂದ ವಿದ್ಯಾರ್ಥಿಗಳು, ಪಾಲಕರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯಿಸಿ, ಪರೀಕ್ಷೆಗೆ ಯಾವುದೇ ತೊಂದರೆ ಆಗೋದಿಲ್ಲ, ಪ್ರತಿಭಟನಾಕಾರರು ಪರೀಕ್ಷೆ ವಿಷಯದಲ್ಲಿ ಸಹಕರಿಸ್ತಾರೆ, ಇದರಿಂದ ಯಾವ ಸಮಸ್ಯೆ ಉದ್ಭವಿಸುವುದಿಲ್ಲ ಅಂತ ಪಾಲಕರಿಗೆ ಅಭಯವನ್ನ ನೀಡಿದ್ದಾರೆ. ಒಟ್ಟಿನಲ್ಲಿ ಎಂಇಎಸ್ ಪುಂಡರ ಅಟ್ಟಹಾಸಕ್ಕೆ ಅಂತ್ಯ ಹಾಡೋಕೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ Vatal Nagaraj ನೇತೃತ್ವದಲ್ಲಿ ಈ ಸರಿ ದಿಟ್ಟ ಹೆಜ್ಜೆಯನ್ನೇ ಇಟ್ಟಿದೆ. ಎಂಇಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನ ಸರ್ಕಾರ ರದ್ದುಪಡಿಸಬೇಕಂತ ಆಗ್ರಹಿಸಿದ್ದಾರೆ. ಅದೇನೇ ಇರಲಿ, ರಾಜ್ಯದಲ್ಲಿ ಕರ್ನಾಟಕ ಬಂದ್ನಿಂದಾಗಿ SSLC ಪರೀಕ್ಷೆಗೆ ಯಾವ ತೊಂದರೆ ಆಗದಿದ್ರೆ ಸಾಕು ಅಂತ ವಿದ್ಯಾರ್ಥಿಗಳು, ಪಾಲಕರು ಬಯಸ್ತಾ ಇದ್ದಾರೆ.
ಪ್ರಧಾನಮಂತ್ರಿಗೆ ಗೊತ್ತಾಗ್ತಕ್ಕಂಥ ಅದ್ಭುತವಾದಂಥ ಒಂದೇ ಒಂದು ಇದು ಬಂದ್. ಈ ಬಂದು ಇದರಲ್ಲಿ ಯಾವ ಪ್ರತಿಷ್ಠೆನೂ ಇಲ್ಲ. ಬಂದ್ ಕರ್ನಾಟಕಕ್ಕಾಗಿ, ಬಂದ್ ಕನ್ನಡಿಗರಿಗಾಗಿ, ಬಂದ್ ಕರ್ನಾಟಕದ ಗೌರವಕ್ಕಾಗಿ, ಕನ್ನಡಿಗರ ಶಕ್ತಿಗಾಗಿ. 22ನೇ ತಾರೀಕು ಸಮಗ್ರ ಕರ್ನಾಟಕ ಬಂದ್. ಮಹಾರಾಷ್ಟ್ರ.
ಬೆಳಗಾವಿಯ ಸಾರಿಗೆ ಇಲಾಖೆ ಕಂಡಕ್ಟರ್ ಮೇಲೆ ಮರಾಠಿಗರು ಮಾಡಿದ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯಲ್ಲಿ ದಿನಕ್ಕೊಂದು ಹೊಸ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಹಲ್ಲೆಗೊಳಗಾದಂಥ ಬಸ್ ಕಂಡಕ್ಟರ್ ಮೇಲೆ ಸುಳ್ಳು ಕೇಸ್ ದಾಖಲಾದ ಹಿನ್ನೆಲೆಯಲ್ಲಿ ಕನ್ನಡ ಪರ ಸಂಘಟನೆಗಳು, ವಿವಿಧ ಸಂಘಟನೆಗಳು ಸಾರ್ವಜನಿಕರೊಂದಿಗೆ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿ ಮರಾಠಿಗರಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದಾರೆ. ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ಈ ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ದಾರೆ, ಸೂಕ್ತ ನಿರ್ದೇಶನವನ್ನ ನೀಡಿದ್ದಾರೆ. ಈ ಘಟನೆ ನಡೆದಾಗ ಪೊಲೀಸ್ ಅಧಿಕಾರಿಗಳು ಇಬ್ಬರ ಮೇಲೂ ಕೇಸ್ ದಾಖಲಿಸಬೇಕಾಗಿತ್ತು. ಪೊಲೀಸ್ ಅಧಿಕಾರಿಗಳು ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ನಿಗಾ ವಹಿಸಿ ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಕ್ರಮ ಕೈಗೊಳ್ಳಬೇಕಾಗಿತ್ತು. ಆದರೆ ಆತುರದಲ್ಲಿ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಹೀಗೆ ಪೊಲೀಸ್ ಅಧಿಕಾರಿ ಮಾಡಿದ ತಪ್ಪಿನಿಂದಾಗಿ ಹೀಗಾಗಿದೆ. ಇಷ್ಟಿಗೆಲ್ಲ ಬೆಳವಣಿಗೆ ನಡೀಲಿಕ್ಕೆ ಕಾರಣವಾಯಿತು. ಈಗ ಪೊಲೀಸ್ ಆಯುಕ್ತರು ಅಧಿಕಾರಿಯನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಪರಿಸ್ಥಿತಿ ಶಾಂತವಾಗುತ್ತೆ ಅಂತ ಹೇಳಿದ್ದಾರೆ.
ಪುಣೆಯಲ್ಲೂ ಕೂಡ ಮತ್ತೆ ಕರ್ನಾಟಕ ಬಸ್ನಲ್ಲಿ ಅಟ್ಯಾಕ್ ಆಗಿದೆ.
ನಿನ್ನೆ ಕೂಡ ಆಗಿದೆ ಅಟ್ಯಾಕ್ ಪುಣೆಯಲ್ಲಿ.
ಅಂದ್ರೆ ಇದು ಶಾಂತಿಯುತವಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ
ಮಾಡಲಿದೆ. ಅದು CM chief secretary ಎಲ್ಲ ಮಾತುಕತೆ ನಡೀತಾ ಇದೆ. ಅವ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ CM ಅವರು. ಅಲ್ಲಿ ಅಧಿಕಾರಿಗಳ ಜೊತೆ ಮಾತಾಡಿ ಪರಿಹಾರ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಅಲ್ಲಿ ಹಂತದಲ್ಲಿದೆ. ನಮ್ಮ ಬೆಳಗಾವಿಯಲ್ಲಿ ಅಂಥದ್ದು ಏನಿಲ್ಲ, ಈಗೆಲ್ಲ ಅಲ್ಲಿ ಶಾಂತ ಆಗಿದೆ, ಹೊರಗಡೆ ಪ್ರಾರಂಭ ಆಗಿದೆ. ಸೊ ಅದು ಬೆಂಗಳೂರು ಮಟ್ಟದಲ್ಲಿ ಮಾತುಕತೆ ಆಗ್ಬೇಕು ಅದು. ಸೊ ಮಾತಾಡ್ತಿದ್ದಾರೆ CS concern department. So ಆದ್ಮ್ಯಾಗ ಏನೋ ಒಂದು ಕ್ಲೋಸ್ ಆಗ್ಬೋದು ಮ್ಯಾಟ್ರು.
ಸರ್, ಈ ತರ ಘಟನೆ ನಡೆದಾಗೆಲ್ಲ ಸರ್ ನಿಮ್ಮ ನಾದಿಯಾಗಿ ಎಲ್ಲಾ ಬೆಳಗಾವಿ ನಾಯಕರ ಕಡೆಗೆ ಕೈ ತೋರಿಸ್ತಾರೆ ಸರ್ ಬಹುತೇಕ ಕನ್ನಡ ಪರ ಸಂಘಟನೆಗಳು. ನೀವುಗಳು ಸರಿಯಾಗಿ ಸ್ಪಂದಿಸ್ತಿಲ್ಲ ಅಥವಾ ನೀವುಗಳು ಚುನಾವಣಾ ಕಾರಣಕ್ಕಾಗಿ ಮತ್ತೊಂದು ಕಾರಣಕ್ಕಾಗಿ ಅವರಿಗೆ ಇದ್ ಮಾಡ್ತೀರಿ ಅಂತ ನಿಮ್ಮ ವಿರುದ್ಧ ಒಂದು ಆರೋಪಗಳನ್ನು ಮಾಡ್ತಾರೆ.
ಹಂಗೆ ಆ ಥರ ಏನಿಲ್ಲ, ಅದಕ್ಕಾಗ ಅವ್ರಿಗೆ ಅನಿಸ್ಬೋದು, ಆ ರೀತಿ ಆಗಿಲ್ಲ. ಆದ್ರೆ ಅಲ್ಲಿ ಘಟನೆ ಆಗಿದ್ದು ಸಮಸ್ಯೆಯಿಂದ ಉದ್ಭವ ಆಗಿದ್ದು ಅದು. ಅದು ಕಂಡಕ್ಟರ್ ಮೇಲೆ ಆ ಕೇಸ್ ಹಾಕೋದು ಅವಶ್ಯಕತೆ ಇರಕ್ಕಿಲ್ಲ. ನಾರ್ಮಲ್ ಆಗಿ ಜಗಳ ಮಾಡಿದ್ರು ಅಷ್ಟಕ್ಕೆ ಸೀಮಿತವಾಗಿ ಇಬ್ಬರು ಮ್ಯಾಗ ಹಾಕಿದ್ರೆ ಓಕೆ. ಈಗ ಎಕ್ಸ್ಟ್ರಾ ಹಾಕ್ಲಿಕ್ಕೆ ಹೋಗಿ ಒಬ್ಬ ಪೊಲೀಸ್ ಅಧಿಕಾರಿ ಮಾಡಿದ ತಪ್ಪಿಗೆ ಇದಾಗಿದೆ, ಅದಕ್ಕೆ ನಾವು ಜವಾಬ್ದಾರಲ್ಲ, ಅದ ಯಾರು ಜವಾಬ್ದಾರಲ್ಲ. ಸೊ ನಾರ್ಮಲ್ ಆಗಿ ಜಗಳ ಮಾಡಿದ ಕೇಸ್ ಹಾಕಿದ್ರೆ ಮುಗಿದು ಹೋಗ್ತಿತ್ತು. ಇಬ್ಬರ ಮೇಲೆ ಜಗಳ ಮಾಡಿದ್ ನಿಜ, ಅದೇನು ಕೋರ್ಟ್ನಾಗ ಆಗಿತ್ತು ಆಗಿತ್ತು. ಆ ಕಂಡಕ್ಟರ್ ಮೇಲೆ ಎಕ್ಸ್ಟ್ರಾ ಕೇಸ್ ಹಾಕಿದ್ದು ಅದು ಎಲ್ಲರನ್ನೂ ರೊಚ್ಚಿಗೆ ಎಬ್ಸ್ಲಿಕ್ಕೆ ಕಾರಣ ಆಯ್ತು. ಈಗ ಅದು ವಿಡ್ರಾ ಮಾಡ್ತು ಅಂತ ಹೇಳಿದಾರೆ ಪೊಲೀಸ್ ಕಮಿಷನರ್. ಸೊ ಅದು ಮೊದಲೇ ಆಗಿದ್ರೆ, ಹಾಕದೆ ಹೋಗಿದ್ರೆ ಇಷ್ಟು ದೀರ್ಘ ಹೋಗ್ತಿರ್ಕಿಲ್ಲ.
ಅಲ್ಲ, ಪೊಲೀಸ್ ಆಫೀಸರ್ಸ್ ಅವ್ರಿಗೆ ಸೂಕ್ಷ್ಮತೆ ಅರ್ಥ ಆಗಿಲ್ವ ಸರ್? ಈ ಭಾಷೆ ವಿಚಾರಗಳಾಗ್ಬೋದು, ಈ ತರ ಕೇಸ್ ವಿಚಾರದಲ್ಲಿ.
ಏನ್ ಮಾಡಿದ್ರಿ ಅವ್ರ ಲೆವೆಲಾಗ ಅವನು ತಿಳಿದು ತರ್ಲೆ ವ್ಯಾಪ್ತಿಯಲ್ಲಿ ಏನೋ ವಿಚಾರ ಮಾಡಿ ಹಾಕಿರ್ಬೋದು. ಆದ್ರೆ ಮೇಲಾಧಿಕಾರಿಗಳಿಗೆ ಕೇಳಬೇಕಾಗಿತ್ತು ಅವನು. ಈಗ ಅಲ್ಲಿ ಅವ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದು ಅಷ್ಟಕ್ಕೆ ಅದು ಉದ್ಭವ ಆಗಿದ್ದು ಹೀಗೆ ಅದು.
ಈಗ ಬಂದ್ ಕರೆ ಕೊಟ್ಟಿದ್ದಾರೆ, ಬಂದ್.
ಅಲ್ಲ ಸರ್, ಬೆಳಗಾವಿ ಪೊಲೀಸ್ ಮೇಲೆ ಪದೇ ಪದೇ, ಬೆಳಗಾವಿ ಜಿಲ್ಲೆ ಪೊಲೀಸ್ ಮೇಲೆ ಪದೇ ಪದೇ ಸರ್ ಈ ತರದ ಆರೋಪಗಳು ಬರ್ತವೆ. ಹಿಂದೆ ಸಿಟಿ ರವಿ ಪ್ರಕರಣದಲ್ಲೂ ಕೂಡ ಈ ತರ ಪೊಲೀಸ್ ಲ್ಯಾಪ್ಸ್ ಆಯ್ತು, ಈಗಲೂ ಕೂಡ.
ಆ ಥರದ ಏನ್ ಮಾಡ್ಲಿಕ್ಕೆ ಆಗೋಲ್ಲ ವ್ಯವಸ್ಥೆ
ಅಂದ್ರೆ ಸರ್, ಬೆಳಗಾವಿ ಪೊಲೀಸು ಬೆಳಗಾವಿಯ ರಾಜಕೀಯ ನಾಯಕರ ವ್ಯಾಪ್ತಿಯನ್ನು ಮೀರಿದ್ದಾರೆ ಸರ್, ಅದಕ್ಕಿಂತ ದೊಡ್ಡವರಿದ್ದಾರೆ.
ಇಲ್ಲ. ನೀರು ಪ್ರಶ್ನೆ ನಮ್ಮ ಅಂಡ್ರ ಕೆಲಸ ಮಾಡ್ಬೇಕಂತ ರೂಲ್ ಇಲ್ಲ. ನಮ್ಮ ಅಂಡ್ರನ್ನ ಕೆಲಸ ಮಾಡ್ಬೇಕಂತ ಅವ್ರದೇ ಆದಂತ ಕಾನೂನು ಇದೆ, ಅವ್ರು ಮಾಡಬೇಕು.
ಇಂಥ ವಿಚಾರಗಳಲ್ಲಿ ಸೂಕ್ಷ್ಮತೆ ಬೇಕಲ್ಲ.
ಆರ ತಪ್ಪಿದಾರ ಅವರು.
ನಮ್ಮ ಮಾತು ಕೇಳೋದು ಯಾವ ಇಲಾಖೆಯವ್ರು ಕೇಳಿ ಮಾಡಬೇಕಂತಿಲ್ಲ. ಅವ್ರು ಏನು ವ್ಯಾಪ್ತಿ ಇದೆ ಅದ್ರೊಳಗೆ ಮಾಡಬೇಕಿತ್ತು. ನಾ ಮುಂಚೆನೇ ಹೇಳಿಲ್ಲ, ಅದು ಅಡಿಷನಲ್ ಕೇಸ್ ಹಾಕ್ಬಾರ್ದಿತ್ತು, ಹಾಕಿದ್ದೆ ಇದು ಉದ್ಭವ ಆಗಿದೆ ಅಂತ ಆಗಬಾರ್ದಿತ್ತು. ಅವ್ನು ನಾಲ್ಕು ಜನ ಕೇಳಬೇಕಿತ್ತು, ಮೇಲಾಧಿಕಾರಿಗಳ ಕೇಳದ ಹಾಕಿದ್ರೆ ಇಷ್ಟೆಲ್ಲ ದೊಡ್ಡ ಸಮಸ್ಯೆಗೆ ಕಾರಣ.
ಈಗ ಬಂದ್ ಕರೆ ಕೊಟ್ಟಿದ್ದಾರೆ. ಬಂದ್ ಕರೆ ಕೊಟ್ಟಿರೋರ್ಗೆ ಏನಾದ್ರು ತಾವು ರಿಕ್ವೆಸ್ಟ್ ಮಾಡ್ತೀರಾ? ಈ ಬಂದನ್ನು ಬೆಂಬಲಿಸ್ತೀರಾ?
ಮಾಡ್ಲಿಕ್ಕೆ ಅವ್ರಿಗೇನು ಮಾಡ್ಲಿಕ್ಕಾಗಲ್ಲ. ಮೊನ್ನೆ ಬಂದು ಅವರು ಪ್ರತಿಭಟನೆ ಮಾಡಿದ್ರು. ಸೊ ನಾವ್ ಯಾರಿಗೂ ಕೂಡ ಹೇಳಲಿಕ್ಕಾಗೋಲ್ಲ. ಈಗೆಲ್ಲ ಮುಗಿದೋದ ವಿಷಯ ಅದು. ಮತ್ತೆ ಅದನ್ನು ಡಿಗ್ ಮಾಡಿದ್ರಾಗ ಏನು ಅವಶ್ಯಕತೆ ಇಲ್ಲ, ಮುಗಿದಿದೆ. ಎಲ್ಲ ಕಡೆ ಶಾಂತಿಯಿಂದ ಮತ್ತೆ ಓಡಾಡ್ತಿದ್ದ ಬಸ್ಸು, ಅಲ್ಲೊಂದು ಇಲ್ಲೊಂದು ಘಟನೆ ಆಗ್ತಾ ಇದೆ. ಸೊ ಅದು ಕ್ಲೋಸ್ ಮಾಡಿದ್ರೆ ಯಥಾಸ್ಥಿತಿಯಾಗಿ ಮುಂದುವರಿತದೆ, ಇಲ್ಲಾಂದ್ರೆ ಎಫೆಕ್ಟ್ ಆಗೋದು ಅದು ಬೆಳಗಾವಿಗೆ ಅದು ನೇರವಾಗಿ. ಇವ್ರೇನಾರ ಸಹ ಬೋತ್ ಸೈಡ್ ಮಾಡೋದ್ರಿಂದ ಸಮಸ್ಯೆ ಆಗೋದು ಬೆಳಗಾವಿ ಸಿಟಿಗೆ.